ಹಾಗೆ ನಮ್ಮ ಮಾಜಿ ಸೈನಿಕರ ಶಿವಾನಂದ ರೆಡ್ಡಿ ಅವರು ಸತತವಾಗಿ 12 ದಿವಸ ಇಲ್ಲಿ ಧರಣಿ ಕೂತಿದ್ರು ಸಹ ಇದಕ್ಕೆ ಯಾವುದೇ ಆದ ಅಧಿಕಾರಿಗಳು ಬಂದು ಸ್ಪಂದಿಸ್ತಾ ಇಲ್ಲ. ಇವತ್ತು ನಾವು ಕರ್ನಾಟಕ ಕೆಂಪೇಗೌಡ ಒಕ್ಕಲಿಗರ ಸಂಘ ಬಂದು ಇದನ್ನು ನಾವು ಪ್ರಶ್ನಿಸಿದಾಗ ತಹಸೀಲ್ದಾರ್ ಅವರು ಹೇಳ್ತಾರೆ, ನಮಗೆ ಜಿಲ್ಲಾಧಿಕಾರಿಗಳು ಹೇಳಿದ್ದಾರೆ, ನಿಮಗೆ ಯಾವುದೇ ಹಕ್ಕು ಬರಲ್ಲ ಇಲ್ಲಿ ತಹಸೀಲ್ದಾರ್ ಕೊಡೋಕ್ಕೆ ಅಂತ. ಸರಿ, ಅವ್ರಿಗೇನೋ ಬರಲ್ಲ, ಬರೋ ನೀವು ಯಾಕೆ ಇಲ್ಲಿ ಬಂದು ಇದನ್ನು ಪ್ರಶ್ನೆ ಮಾಡ್ತಾ ಇಲ್ಲ? ಒಬ್ಬ ಸೈನಿಕನಾಗಿ ನೀವು ಈ ರೀತಿ ಯಾಕೆ ತಾರತಮ್ಯ ತೋರಿಸ್ತಾ ಇದ್ದೀರಾ? ಇಲ್ಲ, ಅವರು ನಿಮ್ಗೆ ಏನಾದರೂ ಮುಂಚೆ ಹೇಳ್ದಂಗೆ ಕಂದಾಯ ಇಲಾಖೆಯಲ್ಲಿ ಯಾರೋ ಲಂಚ ಕೇಳಿ ಇದು ಮಾಡಿದಾಗ, 10 ಲಕ್ಷ ಕೇಳಿದಾಗ ನಿಮ್ಮ ಸರ್ಕಾರಿ ಅಧಿಕಾರಿಗಳನ್ನ ಹಿಡ್ಕೊಂಡಿದ್ರು, ಅದನ್ನೇನಾದರೂ ಮನಸ್ಸಲ್ಲಿ ಇಟ್ಕೊಂಡಿದ್ದೀರಾ? ಇಲ್ಲ ಯಾರಾದರೂ ರಾಜಕಾರಣಿಗಳ ಒತ್ತಡಕ್ಕೆ ಏನಾದರೂ ಮಣಿತಾ ಇದ್ದೀರಾ? ಯಾವ ಅದಕ್ಕೂ ನೀವು ಬಂದು ಇಲ್ಲಿ ನಮಗೆ ಇಲ್ಲೇ ಬರಬೇಕು, ನಮ್ಮ ಸೈನಿಕರ ಹತ್ರ ಬಂದು ನೀವು ಇಲ್ಲಿ ಅದಕ್ಕೆ ಒಂದು ಉತ್ತರ ಕೊಟ್ಟೋಗ್ಬೇಕು. ಇಲ್ಲ ಅಂದರೆ ನಮ್ಮ ಕರ್ನಾಟಕ ಕೆಂಪೇಗೌಡ ರಾಜ್ಯಾದ್ಯಂತ ನಿಮ್ಮ ಮೇಲೆ, ಯಾಕೆಂದರೆ ಇವತ್ತು ಒಂದು ಮಾಜಿ ಸೈನಿಕನಿಗೆ ಅಗೌರವ ತೋರಿಸ್ತಾ ಇರೋದು ನೀವು. ನಿಮ್ಮಿಂದ ನಮ್ಮ ಚಿಂತಾಮಣಿ ತಾಲೂಕಿಗೆ ಇವತ್ತು ಕೆಟ್ಟ ಹೆಸರು ಬರ್ತಾ ಇದೆ. ಯಾಕೆಂದರೆ ಸತತವಾಗಿ 12 ದಿವಸ ಕೂತಿದ್ರು ನಮ್ಮ ತಾಲೂಕಿಗೆ ಕೆಟ್ಟ ಹೆಸರು ಬರ್ತಾ ಇದೆ. ಮತ್ತು ಇನ್ನೊಂದು, ನಮ್ಮ ಶಾಸಕರಲ್ಲಿ ಮತ್ತು ಉನ್ನತ ಶಿಕ್ಷಣದಲ್ಲಿ ಸಚಿವರಲ್ಲಿ ನಾನೊಂದು ಮನವಿ ಮಾಡ್ಕೊತೀನಿ. ನಿಮಗೆ, ನೀವು ತುಂಬ ಬುದ್ಧಿವಂತರಿದ್ದೀರಾ, ನಿಮಗೆ ಚಿಂತಾಮಣಿ ತಾಲೂಕಿನ ಮೇಲೆ ತುಂಬ ಕಾಳಜಿ ಇದೆ. ಅದರಿಂದ ನೀವು ಈ ಅಧಿಕಾರಿಗಳಿಗೆ ಹೇಳಿ, ಇದನ್ನು ಗಮನದಲ್ಲಿ ಇಟ್ಕೊಂಡು ಅಧಿಕಾರಿಗಳಿಗೆ ಹೇಳಿ ಇವ್ರಿಗೆ ನ್ಯಾಯ ದೊರಕಿಸ್ಕೊಡ್ತೀರಾ ಅಂತ ನಮಗೆ ನಂಬಿಕೆ ಇದೆ. ದಯವಿಟ್ಟು ಇದನ್ನು ಆದಷ್ಟು ಬೇಗ ಪರಿಹಾರ ಮಾಡ್ತೀರಾ ಅಂತ ನಂಬಿಕೆ ನಮಗಿದೆ.